ಮುದ್ಧರೀಕರ್ತುಂ ಬದ್ಧೋತ್ಸಾಹ ಸದೈವ ಯಃ ಸಿದ್ಧಸಂಗಮಣಿಸೋಯಂ ಸಿದ್ಧಲಿಂಗೋ ಜಗದ್ಗುರು. ಆದಿ ಜಗದ್ಗುರು ಪಂಚಾಚಾರ್ಯರನ್ನ, ಉಜ್ಜಯಿನಿ ಸದ್ಧರ್ಮ ಪೀಠದ ಜಗದ್ಗುರು ಪರಂಪರೆಯನ್ನ, ಕ್ಷೇತ್ರನಾಥ ಜಗದ್ಗುರು ಮರುಳಸಿದ್ದೇಶ್ವರ ಮಹಾಸ್ವಾಮಿಯನ್ನ, ಜಗನ್ಮಾತೆ ಗೌರಿ ದೇವಿಯನ್ನ, ಕಾರಣಿಕ ಯುಗ ಪುರುಷ ಮಹಾತಪಸ್ವಿ ಉಜ್ಜಯಿನಿಯ ಲಿಂಗೈಕ್ಯ ಸಿದ್ಧಲಿಂಗ ಜಗದ್ಗುರುಗಳವರನ್ನ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಸ್ಮರಣೆ ಮಾಡುತ್ತಾ ಶ್ರೀಪೀಠದ ಪವಿತ್ರ ಪರಿಸರದಲ್ಲಿ ವಿಶ್ವಾವಸು ನಾಮ ಸಂವತ್ಸರದ ದಕ್ಷಿಣಾಯನ ಪುಷ್ಯ ಮಾಸದ ಬಹುಳ ಚೌತಿಯ ಈ ದಿನ ಸಿದ್ಧಲಿಂಗ ಜಗದ್ಗುರುಗಳವರ
ಕಾರ್ಯಕ್ರಮ ತೆಗೆದೀನಿ ಆಮೇಲೆ.
ತೊಂಬತ್ತನೇ ವಾರ್ಷಿಕ ಪುಣ್ಯ ಸ್ಮರಣೋತ್ಸವ, ನೂರ ಮೂವತ್ತಾರನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ನಡೆದುಕೊಂಡು ಬಂದಿರುವಂತಹ ಧರ್ಮ ಸಮಾರಂಭದ ಈ ವೇದಿಕೆಯಲ್ಲಿ ಸಮ್ಮುಖವನ್ನು ವಹಿಸಿರುವ ಲಕ್ಷ್ಮೇಶ್ವರ ಕೆರೆವಾಡಿ ಮಠದ ಶಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿಯವರ, ಶ್ರೀಪೀಠದ ಆಸ್ಥಾನ ಪುರೋಹಿತರಾದ ಸಿದ್ಧಲಿಂಗ ಸ್ವಾಮಿಯವರ, ಸದ್ಧರ್ಮ ಹಿರಿಯ ನಾಗರಿಕರ ಕಾಲಕ್ಷೇಪ ಸಂಘದ ಗೌರವಾಧ್ಯಕ್ಷರಾದ ಅಧ್ಯಕ್ಷರಾದ ಚನ್ನವೀರ ಸ್ವಾಮಿ ಮತ್ತು ಎಲ್ಲ ಪದಾಧಿಕಾರಿಗಳೇ, ಇದೀಗ ತಾನೇ ನಗು ನಂದಾದೀಪ ಅನ್ನುವಂತಹ ಪುಸ್ತಕವನ್ನು ಲೋಕಾರ್ಪಣೆ ಮಾಡಿ ಪ್ರಾಸ್ತಾವಿಕ ಮಾತುಗಳನ್ನಾಡಿರುವ ವಿಶ್ರಾಂತ ಪ್ರಾಧ್ಯಾಪಕರು, ಸಾಹಿತಿಗಳು, ಪೀಠಾಭಿಮಾನಿಗಳು ಆದಂತಹ ವೇದಮೂರ್ತಿ ಎಂ ಪಿ ಎಂ ಶಾಂತವೀರಯ್ಯ ದಂಪತಿಗಳವರೇ, ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ, ಚನ್ನವೀರಪ್ಪನವರೇ, ವಿಶೇಷವಾಗಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಆಸ್ಥಾನ ಕಲಾವಿದರಾದ ವೇದಮೂರ್ತಿ ವಾಗೀಶ್ವರಯ್ಯನವರೇ, ಸಂತೋಷ್ ಕುಮಾರ್ ಅವರೇ, ಶ್ರೀಪೀಠದ ವ್ಯವಸ್ಥಾಪಕ ಬಳಗವೇ, ಅರ್ಚಕ ಬಳಗವೇ, ಪುರೋಹಿತರೇ, ಆಗಮಿಸಿದ ಎಲ್ಲ ಭಕ್ತ ಬಂಧುಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಸೇರಿದಂತ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಕ್ಷೇತ್ರನಾಥ ಜಗದ್ಗುರು ಮರುಳಸಿದ್ದೇಶ್ವರ ಮಹಾಸ್ವಾಮಿ, ಜಗನ್ಮಾತೆ ಗೌರಿದೇವಿ, ಆರಾಧ್ಯ ದೈವ ಲಿಂಗೈಕ್ಯ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ಅನುಗ್ರಹ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ಪರಮ ತಪಸ್ವಿ ಉಜ್ಜಯಿನಿಯ ಲಿಂಗೈಕ್ಯ ಸಿದ್ಧಲಿಂಗ ಜಗದ್ಗುರುಗಳವರ ತೊಂಬತ್ತನೇ ಪುಣ್ಯ ಸ್ಮರಣೋತ್ಸವದಲ್ಲಿ ನೀವೆಲ್ಲ ಭಾಗಿಯಾಗಿದ್ದೀರಿ. ಸಾಮಾನ್ಯವಾಗಿ ಇವತ್ತು ಪುಷ್ಯ ಬಹುಳ ಚೌತಿ ಅವರ ಲಿಂಗೈಕ್ಯದ ದಿನ, ಪುಣ್ಯಾರಾಧನೆ. ಆದ್ರೆ ಉಜ್ಜಯಿನಿಯೊಳಗ ಅದು ರೂಢಿಯೊಳಗೆ ಏನಾಗ್ಯದ ಅಂದ್ರೆ, ಚನ್ವೀರ ಸ್ವಾಮಿ ಅವರು ಹೇಳಿದಾಗೆ ಜಯಂತಿ ಜಯಂತಿ ಅನ್ನುವಂಥದ್ದು. ಜಯಂತಿ ಅಂದ್ರೆ ಜನ್ಮದಿನ, ಪುಣ್ಯಾರಾಧನೆ ಅಂದ್ರೆ ಅದು ತಿಥಿ. ಆದ್ರೆ ಇವರು ಪ್ರೀತಿ ನೋಡಿ ನಾವೇನ್ ಮಾಡಾಕತ್ತೀವಿ ಕಳೆದ ಅನೇಕ ವರ್ಷಗಳಿಂದ ಅಂದ್ರೆ, ಪತ್ರಿಕೆಯೊಳಗೆ ಎರಡೂ ಹಾಕ್ಸಕತ್ತೀವಿ. ನೂರ ಮೂವತ್ತಾರನೇ ಜಯಂತಿ, ತೊಂಬತ್ತನೇ ವಾರ್ಷಿಕ ಪುಣ್ಯ ಸ್ಮರಣೋತ್ಸವ. ಯಾಕಂದ್ರೆ ಆಡು ಭಾಷೆಯೊಳಗೆ ಅವ್ರ ಹೃದಯದ ಭಾಷೆ ಜಯಂತಿ ಜಯಂತಿ ಅನ್ನುವಂಥದ್ದು ಎರಡೂ ನಡೆದು ಬಿಡ್ಲಿ ಅನ್ನುವಂಥ ಕಾರಣಕ್ಕಾಗಿ ಆ ಕಾರ್ಯಕ್ರಮವನ್ನು ಇವತ್ತು ನಡೆಸಿಕೊಂಡು ಬಂದಿರತಕ್ಕಂಥದ್ದು. ಇವತ್ತು ಉಜ್ಜಯಿನಿಯ ಭಕ್ತರ ವಿಶೇಷ ಎಂಥದ್ದು ಅಂತ ಕೇಳಿದ್ರೆ, ಕಳೆದ ಹದಿನಾಲ್ಕು ವರ್ಷಗಳಿಂದ, ಒಂದಲ್ಲ ಹದಿನಾಲ್ಕು ವರ್ಷಗಳಿಂದ ಪ್ರಸ್ತುತ ಉಜ್ಜಯಿನಿ ಜಗದ್ಗುರುಗಳವರು ಯಾವ ಬುಕ್ಕಾಂಬುದಿ ಬೆಟ್ಟದಲ್ಲಿ ನೂರು ವರ್ಷಗಳ ಹಿಂದೆ ಸಿದ್ಧಲಿಂಗ ಜಗದ್ಗುರುಗಳವರು ತಪಸ್ಸು ಮಾಡಿದ್ರು, ಅದೇ ಜಾಗದೊಳಗ ಐದು ದಿನಗಳ ಪರ್ಯಂತರವಾಗಿ ಅನುಷ್ಠಾನ ಮಾಡಿಕೊಂಡು ಬರತಕ್ಕಂಥ ಪದ್ಧತಿಯನ್ನು ಮಾಡಿಕೊಂಡು ಬಂದಿರುವಂಥದ್ದು. ಆರಂಭದಲ್ಲಿ ಬಹಳ ಜನಕ್ಕೆ ಗೊತ್ತಿರಲಿಲ್ಲ. ವರ್ಷದಿಂದ ವರ್ಷಕ್ಕೆ ಅಲ್ಲಿ ಪ್ರತಿನಿತ್ಯವೂ ಐದು ದಿನ ಭಕ್ತರ ಮಹಾಪೂರ್ವೇ ಬರತಕ್ಕಂಥದ್ದನ್ನ ಇವತ್ತಿನ ದಿನಗಳಲ್ಲಿ ನೋಡ್ತಾ ಇದ್ದೇವೆ. ಆಶ್ಚರ್ಯ ಅಂತ ಕೇಳಿದ್ರೆ, ಅಲ್ಲಿ ಈಗಲೂ ಕೂಡ ಕರಡಿ ಚಿರತೆಗಳಿರುವಂಥದ್ದು. ಈ ವರ್ಷ ಬಂದಂತ ಭಕ್ತರಿಗೆಲ್ಲ ಕರಡಿ ನೋಡಿದ. ಆದ್ರೆ ನಿನ್ನೆ ರಾತ್ರಿ ಎಂತ ವಿಶೇಷ ಅಂತ ಕೇಳಿದ್ರೆ, ಗದ್ದುಗೆ ಪೂಜಾ ಮಾಡ್ತಾ ಇದ್ದಾನೆ ಅರ್ಚಕ, ನೇರವಾಗಿ ಗವಿಯೊಳಗೆ ಹೋಗಿ ಸಿದ್ಧಲಿಂಗ ಜಗದ ದರ್ಶನ ಮಾಡ್ಕೊಂಡು ವಾಪಸ್ ಆ ಗವಿಯಿಂದ ಹೊರಗೆ ಬಂದಂತದ್ದನ್ನ ಆ ಪೂಜಾರಿ ವಿಡಿಯೋ ಮಾಡಿದ. ಅಂದ್ರೆ ಇವತ್ತಿನ ಕಾಲದಲ್ಲಿ ಕರಡಿ ಚಿರತೆ ಅದಾವ ಅಂದ್ರೆ ನೂರು ವರ್ಷದಿಂದ ಅಲ್ಲಿ ಏನೆಲ್ಲ ಇರ್ಬೋದು, ಆ ಕಾಡು ಹೇಗೆ ಬೆಳೆದಿರ್ಬೋದು, ದಟ್ಟ ಅರಣ್ಯ ಹೇಗಿರ್ಬೋದು, ಅಂತ ಕ್ರೂರ ಮೃಗಗಳು ಇದ್ರೂ ಕೂಡ ಅಂತ ಗವಿಯೊಳಗ ಒಂದಲ್ಲ ಎರಡಲ್ಲ ಮೂರು ತಿಂಗಳುಗಳ ಕಾಲ ಅನುಷ್ಠಾನ ಮಾಡ್ತಾರೆ ಸಿದ್ಧಲಿಂಗ ಜಗದೊಳಂದ್ರೆ ಅವರ ತಪಶಕ್ತಿ ಎಂತದ್ದು, ಅವರ ಪೂಜಾ ಶಕ್ತಿ ಎಂತದ್ದು, ಅವರ ಪವಾಡ ಶಕ್ತಿ ಎಂತದ್ದು ಅನ್ನುವಂಥದ್ದನ್ನು ನಾವು ವಿಚಾರ ಮಾಡಬೇಕು. ಯಾಕೆ ಕ್ರೂರ ಮೃಗಗಳು ಸಾಧು ಪ್ರಾಣಿಗಳಾಗಿ ಅವರ ಮುಂದೆ ವ್ಯವಹರಿಸ್ತಿದ್ವು ಅಂತ ಕೇಳಿದ್ರೆ, ಆ ಪಶು ಪಕ್ಷಿಗಳ ಭಾಷೆ ಸಿದ್ಧಲಿಂಗ ಜಗದೊಳಗೆ ಬರ್ತಿತ್ತು. ಅಷ್ಟೇ ಅಲ್ಲ, ತಪಸ್ಸಿನ ಪ್ರಭಾವ, ಪೂಜಾ ಪ್ರಭಾವ ಕೇವಲ ಮನುಷ್ಯರಿಗಷ್ಟೇ ಅಲ್ಲ, ಸಕಲ ಜೀವರಾಶಿಗಳಿಗೂ ಕೂಡ ಕೊಡ್ತಕ್ಕಂಥ ಶಕ್ತಿ ಪರಮಾತ್ಮನಿಗೆ ಮತ್ತು ಪರಮಾತ್ಮನ ಸ್ವರೂಪವಾಗಿರ್ತಕ್ಕಂಥ ಪರಶಿವನ ಅವತಾರಿಯಾಗಿರ್ತಕ್ಕಂಥ ಸಿದ್ಧಲಿಂಗ ಜಗತ್ತೊಳಗೂ ಕೂಡ ಇತ್ತು ಅನ್ನುವಂಥದ್ದನ್ನು ನಾವು ಇಲ್ಲಿ ವಿಚಾರ ಮಾಡಬೇಕು. ಎಷ್ಟೋ ಸಂದರ್ಭದಲ್ಲಿ ಪುರಾಣದಲ್ಲಿ ಹೇಳ್ತಾರೆ, ಹುಲಿ, ಕರಡಿ, ಸಿಂಹ, ಘಟಸರ್ಪಗಳು ಬಂದು ಶಿವಪೂಜೆ ಮಾಡ್ತಾ ಇರುವಂತ ಸಂದರ್ಭದೊಳಗೆ ಆ ಬಾಗಿಲಲ್ಲಿ ನೋಡ್ತಾ ಕೊಡ್ತಿದ್ವು. ಶಿವಪೂಜೆ ಆದ ಮೇಲೆ ಸಿದ್ಧಲಿಂಗ ಜಗತ್ತೊಳಗೆ ಆ ಎಲ್ಲ ಪ್ರಾಣಿಗಳಿಗೆ ಆದೇಶ ಮಾಡ್ತಿದ್ರಂತ, ಆಯ್ತಪ್ಪ ನಿಮ್ ಕೆಲಸ ಮುಗೀತು, ಇಲ್ಲಿವರೆಗೂ ಯಾರು ಬರ್ದಂಗ್ ಕಾದಿದ್ರಿ, ಇಲ್ಲ ಭಕ್ತರು ಬಂದು ದರ್ಶನ ತಗೊಳ್ಬೇಕು, ಅವ್ರು ಹೆದರ್ತಾರ, ಅವ್ರು ಭಯ ಪಡ್ತಾರ, ಇಲ್ಲ ನೀವು ಹೋಗ್ರಿ ಅಂದ್ರೆ ತತ್ಕ್ಷಣವೇ ಅಲ್ಲಿಂದ ಜಾಗ ಖಾಲಿ ಮಾಡ್ತಿದ್ರು. ಇದಕ್ಕೊಂದು ಪ್ರತ್ಯಕ್ಷ ಉದಾಹರಣೆ ನೀವು ಪುರಾಣದಾಗ ಕೇಳಿದ್ರಿ. ಮಹಾರಾಷ್ಟ್ರದ ಬಾರ್ಶಿ ಅನ್ನುವಂತ ಊರಿನೊಳಗ ಪಲ್ಲಕ್ಕಿ ನಡೆದಿರ್ತದ. ಪಲ್ಲಕ್ಕಿ ಸಾಕ್ತಾ ಇರಬೇಕಾದ್ರೆ ದಾರಿ ಮಧ್ಯದೊಳಗ ದಾರಿಯ ಪಕ್ಕದಲ್ಲಿ ಒಂದು ಹಾವು ಮತ್ತು ಮುಂಗುಸಿ ಜೀವನ್ ಮರಣದ ರೀತಿಯೊಳಗ ಹೋರಾಟ ಮಾಡ್ತಿರ್ತಾವ, ಅಂದ್ರೆ ಹೊಡೆದಾಡ್ತಿರ್ತಾವ, ಕಚ್ಚಾಡ್ತಿರ್ತಾವ. ಆ ಸಂದರ್ಭದೊಳಗ ಜನ ಎಲ್ಲ ಅವುಗಳನ್ನ ನೋಡ್ತಾ ಇರ್ತಾರೆ. ನಮ್ಮ ಜನರ ಸ್ವಭಾವ ಹೆಂಗಪ್ಪ ಅಂದ್ರೆ ಜಗಳ ಬಿಡಿಸೋದು ಕಡಿಮೆ, ಜಗಳ ನೋಡೋರು ಜಾಸ್ತಿ. ಯಾರ ಜಗಳ ಆಡ್ತಿದ್ರಂದ್ರೆ ಅದನ್ನ ನೋಡೋದ ಅವ್ರ ಕಾಯಕನ ಹೊರತು ಅದನ್ನ ಬಗೆಹರಿಸಬೇಕು, ಅದನ್ನ ದೂರ ಮಾಡಬೇಕು, ಕಡಿಮೆ ಮಾಡಬೇಕು ಅನ್ನುವಂಥದ್ದು ಇರೋದಿಲ್ಲ. ಇನ್ನೂ ಬೇಕಾದ್ರೆ ಮೊಬೈಲ್ ತಗೊಂಡು ವಿಡಿಯೋ ಮಾಡೋದು, ರೆಕಾರ್ಡ್ ಮಾಡೋದು ಇದನ್ನ ಮಾಡ್ತಾರೆ. ಇದು ಬಹಳ ಚೆನ್ನಾಗಿ ಗೊತ್ತಿರ್ತದೆ ಎಲ್ಲರಿಗೂ. ಎಲ್ಲೆಲ್ಲ ಗುಂಪು ಸೇರಿರ್ತದ. ಗುಂಪು ಸೇರಿದಾಗ ಸಿದ್ಧಲಿಂಗ ಜಗದವರು ಕೇಳ್ತಾರ, ಏನದು? ಇಲ್ಲ, ಹಾವು ಮುಂಗ್ಸಿ ಕಚ್ಚಾಡಕತ್ತೇವ, ಬಹಳ ತೀವ್ರತರವಾದ ಹೋರಾಟ ಮಾಡಕತ್ತೇವ ಅಂದಾಗ ಅದರ ಸಮೀಪಕ್ಕೆ ಪಲ್ಲಕ್ಕಿ ಹೋದಾಗ ಆ ಮುಂಗುಸಿ ಮತ್ತು ಹಾವನ್ನ ದಿಟ್ಟಿಸಿ ನೋಡಿ ಸಿದ್ಧಲಿಂಗ ಜಗದ್ರು ಹೇಳ್ತಾರಂತೆ, ಆ ಎರಡು ಪ್ರಾಣಿಗಳಿಗೆ ನೀವು ಕಚ್ಚಾಡಬಾರ್ದಪ್ಪ, ಇಂಥ ದೊಡ್ಡ ಉತ್ಸವ ನಡೆದದ, ನೀವು ಪ್ರಾಣಿಗಳು, ನಿನಗೂ ಬದುಕು ಹಕ್ಕದ, ನಿನಗೂ ಬದುಕು ಹಕ್ಕದ, ಪರಸ್ಪರ ಕಚ್ಚಾಟ ಮಾಡಬೇಡ್ರಿ, ಸುಮ್ಮನೆ ನಿಮ್ಮ ನಿಮ್ಮ ಸ್ಥಾನಕ್ಕೆ ನೀವು ಹೋಗ್ರಿ ಅಂದ ತಕ್ಷಣ ಕಚ್ಚಾಟವನ್ನ ಬಿಟ್ಟು ಹಾವು ಮುಂಗಿಸಿ ಬೇರೆ ಬೇರೆಯಾಗಿ ಹೋದುವು ಅನ್ನುವಂಥದ್ದನ್ನ ಪುರಾಣದಲ್ಲಿ ನಾವು ಕೇಳ್ತೀವಿ.
ಅಂದ್ರೆ ಒಬ್ಬ ಗುರುವಾದವ ವೈರತ್ವವನ್ನು ಕಳೆಯುವಂತ ಗುಣ ಇರಬೇಕು, ಅಧರ್ಮವನ್ನು ದೂರ ಮಾಡತಕ್ಕಂಥ ಗುಣ ಇರಬೇಕು, ಅಜ್ಞಾನವನ್ನ ದೂರ ಮಾಡತಕ್ಕಂಥ ಗುಣ ಇರಬೇಕು. ಅದೆಲ್ಲವನ್ನ ಕಳೆದು ಪರಿವರ್ತನೆಯನ್ನ ಮಾಡಿ ಧರ್ಮದ ಬೋಧನೆಯನ್ನ ಮಾಡಿ ಸತ್ಪಥದೊಳಗ ಸನ್ಮಾರ್ಗದೊಳಗ ಸಾಗುವಂತ ಆಶೀರ್ವಾದವನ್ನ ಮಾಡತಕ್ಕಂಥ ಶಕ್ತಿ ಯಾರಿಗಿತ್ತು ಅಂತ ಕೇಳಿದ್ರೆ ಪರಮ ತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಅದು ಇತ್ತು ಅನ್ನುವಂಥದ್ದನ್ನ ಯಾವ ಕಾಲಕ್ಕೂ ಕೂಡ ನಾವು ಮರೆಯೋ ಹಾಗಿಲ್ಲ. ಬುಕ್ಕಾಂಬುದಿಯೊಳಗೆ ಅಷ್ಟೆಲ್ಲ ಯಾಕೆ ಅವರು ನಡ್ಕೊಳ್ತಾರ ಅಂದ್ರೆ, ಸಿದ್ಧಲಿಂಗ ಜಗದ್ಗುರು ಆ ಜಾಗವನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಅದಕ್ಕೊಂದು ಕಾರಣ ಅದು. ಅದು ಮರುಳು ಸಿದ್ಧನ ಬೆಟ್ಟ, ಕಾಲಭೈರವನ ಬೆಟ್ಟ. ಅದು ಪುರಾಣದಲ್ಲಿ ಉಲ್ಲೇಖ ಅದ. ಅಲ್ಲಿ ಕಾಲಭೈರೇಶ್ವರ ಸ್ವಾಮಿಯ ವಿಗ್ರಹನೂ ಅದ, ಮರುಳು ಸಿದ್ದೇಶ್ವರ ಸ್ವಾಮಿಯ ವಿಗ್ರಹನೂ ಅದ. ಹಿಂದೆ ಮರುಳು ಸಿದ್ಧರು ತಪಸ್ಸು ಮಾಡಿದಂತ ಜಾಗ ಅದು. ಆ ಜಾಗವನ್ನ ಆಯ್ಕೆ ಮಾಡ್ಕೊಳ್ತಾರೆ. ಯಾಕಂದ್ರೆ ಅದು ಉಜ್ಜಯಿನಿ ಪೀಠಕ್ಕೆ ಸಂಬಂಧಪಟ್ಟದ್ದು ಅನ್ನುವಂಥದ್ದು. ಅಷ್ಟೇ ಅಲ್ಲ, ಆ ಭಾಗ ಇವತ್ತು ನೋಡೋಕೆ ಎಷ್ಟು ಸಮೃದ್ಧಿಯಾಗಿದೆ. ಬಹಳ ಜನ ಅಲ್ಲಿ ಬಂದವರೆಲ್ಲ ಫೋಟೋ ತಕೊಂಬಂದ್ರ ಪ್ರಕೃತಿಯ ಸೌಂದರ್ಯ, ಸುತ್ತೆಲ್ಲ ಅಡಿಕೆ ತೋಟಗಳು, ಹಸಿರು ತಳಿರು ತೋರಣಗಳ ರೀತಿಯೊಳಗ ಒಂದು ಮಲೆನಾಡಿನ ವಾತಾವರಣ ಊಟಿಯ ರೀತಿಯೊಳಗ ಕಾಣತಕ್ಕಂಥದ್ದನ್ನ ನೋಡ್ಕೊಂಡು ಬಂದಿದ್ದಾರೆ. ಅದು ನೂರು ವರ್ಷದಿಂದ ಹೆಂಗಿತ್ತಪ್ಪ ಅಂತ ಕೇಳಿದ್ರೆ, ಬರಗಾಲದ, ಕ್ಷಾಮದ, ಅತ್ಯಂತ ಕಡು ಬಡತನದಿಂದ ಕೂಡಿದಂತ ಊರದಾಗಿತ್ತು. ಅಷ್ಟೇ ಅಲ್ಲ, ಆ ಊರಿಗೊಂದು ಶಾಪ ಏನಿತ್ತಪ್ಪ ಅಂತ ಕೇಳಿದ್ರೆ, ಯಾವ ಗಂಡು ಮಕ್ಕಳು ಕೂಡ ಪೂರ್ಣ ಆಯುಷ್ಯವನ್ನ ಅಲ್ಲಿ ಕಳೀತಿರ್ಲಿಲ್ಲ. ಎಲ್ಲಾ ಹೆಣ್ಮಕ್ಳು ವಿಧವೆಯರಾಗ್ತಿದ್ರು, ಅಂದ್ರೆ ಗಂಡ ಸತ್ತು ಬಿಡ್ತಿದ್ದ ಚಿಕ್ಕ ವಯಸ್ಸಿನೊಳಗೆ. ಅಂತ ಶಾಪ ಇರುವಂತದ್ದನ್ನ ಜಗದ್ಗುರುಗಳ ಗಮನಕ್ಕೆ ತಂದಾಗ ಆ ಎರಡು ಕೆರೆಗಳಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಕೆರೆಗಳು, ಬುಕ್ಕರಾಯನ ಕೆರೆ ಅಂತ ಕರೀತಾರಲ್ಲಿ. ಆ ಎರಡು ಕೆರೆಗಳನ್ನ ಹಕ್ಕ ಬುಕ್ಕ ಅಂತ ಎಲ್ಲಿ ವಿಜಯನಗರದ ಅರಸರು ಸ್ಥಾಪನೆ ಮಾಡಿದಂತ ಅರಸರೇನಿದ್ದಾರೆ, ಅದರಲ್ಲಿ ಬುಕ್ಕರಾಯ ಕಟ್ಟಿಸಿದಂತ ಕೆರೆ. ಅದಕ್ಕೆ ಅಲ್ಲಿ ಹಂಪಿ ವಿರೂಪಾಕ್ಷೇಶ್ವರ ಸ್ವಾಮಿಯ ದೇವಸ್ಥಾನ ಊರೊಳಗದ. ಆ ಕೆರೆಯೊಳಗೆ ನೀರೇ ಇರಲಿಲ್ಲ. ಎಲ್ಲರೂ ಒಂದು ಕೇಳ್ತಾರೆ, ಇಂಥ ಶಾಪದ ನೀರಿಲ್ಲ, ಮಳೆ ಪೀಠದ ಒಡೆಯರು ನೀವು ಬಂದಿದ್ದೀರಿ, ನಮ್ಮ ಭಾಗ್ಯಕ್ಕಾಗಿ ನೀವು ಬಂದಿದ್ದೀರಿ, ಏನಾದ್ರೂ ಮಾಡಿ ಈ ಶಾಪ ವಿಮೋಚನೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಸಿದ್ಧಲಿಂಗ ಜಗದ್ರು ಅಲ್ಲೂ ಕೂಡ ಅನುಷ್ಠಾನ ಮಾಡಿ ಇಪ್ಪತ್ತೊಂದು ದಿನ ಕೆರೆಯ ಮಧ್ಯದಲ್ಲಿ ಇದ್ದು ಪರ್ಜನ್ಯ ಜಪವನ್ನ ಮಾಡಿ ವರುಣದೇವನ ಪ್ರಾರ್ಥನೆಯನ್ನ ಮಾಡಿ ಸರಿಯಾಗಿ ಇಪ್ಪತ್ತೊಂದನೇ ದಿನಕ್ಕೆ ಮಳೆರಾಯನ ಆಗಮನಾಗಿ ಇಡೀ ಕೆರೆ ತುಂಬ್ತದ, ಕೆರೆ ತುಂಬ್ತದ.
ಅವತ್ತಿನಿಂದ ಮಳೆ ಸಮೃದ್ಧಿ ಆಗ್ತದ. ಜೊತೆಗೆ ಪತಿವ್ರತ ಶಿರೋಮಣಿಗಳಾದಂತ ತಾಯಂದ್ರಿಗೆ ಆಶೀರ್ವಾದ ಮಾಡ್ತಾರೆ, ನೀವೆಲ್ಲ ಸೌಭಾಗ್ಯವತಿಯರಾಗಬೇಕು, ಸಂಪೂರ್ಣವಾದ ದಾಂಪತ್ಯ ಜೀವನವನ್ನ ನೀವು ಪಡ್ಕೊಳ್ಬೇಕು, ನಿಮ್ಮ ಗಂಡಂದರಿಗೆ ಆಯುಷ್ಯ ಸಿಗಬೇಕು ಅಂತ ಹೇಳಿ ತಮ್ಮ ಶಿವಪೂಜೆಯ ತಪಸ್ಸಿನ ಆಶೀರ್ವಾದ ಮಾಡ್ತಾರೆ. ಅಲ್ಲಿಂದ ಆ ಶಾಪ ವಿಮೋಚನೆಯಾಗಿ ಎಲ್ಲ ಹೆಣ್ಮಕ್ಳು ಕೂಡ ಸೌಭಾಗ್ಯವತಿಯರಾಗ್ತಾರೆ ಅನ್ನುವಂಥದ್ದನ್ನ ಅಲ್ಲಿ ಅನೇಕ ಹಿರಿಯರು ಮಾತನಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಕೇಳ್ಪಟ್ಟಿದ್ದೀವಿ. ಅಂದ್ರೆ ಮಹಾತ್ಮರು ಎಲ್ಲೆಲ್ಲಿ ಪಾದ ವಿನ್ಯಾಸ ಮಾಡ್ತಾರೆ, ಎಲ್ಲೆಲ್ಲಿ ಪಾದ ಇಡ್ತಾರ, ಆ ಜಾಗ, ಆ ನೆಲ, ಆ ಮಣ್ಣು ಪಾವನ ಆಗ್ತದ, ಕ್ಷೇತ್ರ ಆಗ್ತದ, ತಪೋಕ್ಷೇತ್ರ ಆಗ್ತದ, ಪುಣ್ಯಕ್ಷೇತ್ರ ಆಗ್ತದ ಅನ್ನೋದಕ್ಕೆ ಪ್ರತ್ಯಕ್ಷ ಉದಾಹರಣೆ ಯಾವ ಊರು ಅಂದ್ರೆ ಅದು ಬುಕ್ಕಾಂಬುದಿಯ ತಪೋಕ್ಷೇತ್ರ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಬಹುಶಃ ನಮ್ಮ ಭಾಗ್ಯವೋ ನಮ್ಮ ಪುಣ್ಯವೋ ಏನೋ ಗೊತ್ತಿಲ್ಲ, ಎರಡ್ ಸಾವಿರದ ಹನ್ನೆರಡರಲ್ಲಿ ಅಲ್ಲಿ ಬುಕ್ಕಾಂಬುದಿಯೊಳಗೆ ಅಡ್ಡಪಲ್ಲಕ್ಕಿ ಉತ್ಸವ ಆದ ಮೇಲೆ ರಂಭಾಪುರಿ ಜಗದ್ಗುರುಗಳವರು ಇದು ನಿಮ್ಮದೇ ಕ್ಷೇತ್ರ, ನೀವು ಅನುಷ್ಠಾನ ಮಾಡಬೇಕು ಅನ್ನುವಂತ ಮಾತನ್ನ ಹೇಳಿದಾಗ ನಾವು ಮರು ಮಾತನಾಡದೆ ಒಪ್ಕೊಂಡ್ಬಿಟ್ವಿ. ಒಪ್ಕೊಂಡು ಒಂದ್ ವರ್ಷ ಮಾಡೋದು ಬಿಡು ಅನ್ಕೊಂಡು ನಾವು ಮಾಡಕ್ಕೆ ಹೋದ್ವಿ. ಆ ವರ್ಷನೂ ಕೂಡ ಬರ ಆ ಊರೊಳಗೆ ಕೆರೆ, ಎರಡೂ ಕೆರೆ ಬತ್ತಿದ್ದು, ಎರಡೂ ಕೆರೆ ಬತ್ತಿದ್ದು, ನೀರೇ ಇರ್ಲಿಲ್ಲ. ಹೋಗಿ ಸಂಕಲ್ಪ ಮಾಡಿ ಕೆರೆ ಮಧ್ಯದಲ್ಲಿ ಒಂದು ತೆಂಗಿನಕಾಯಿ ಇಟ್ಟು, ಆ ಊರಿನ ಜನರಿಗೆ ಗೊತ್ತದೆ, ಗಂಗಾ ಪೂಜೆಯನ್ನ ಮಾಡಿ ವರುಣ ದೇವನನ್ನ ಪ್ರಾರ್ಥನೆ ಮಾಡಿ ಪರ್ಜನ್ಯ ಜಪ ಮಾಡಿ ಬಂದ್ರೆ ಬಹುಶಃ ಕೆಲವೇ ಏಳೇ ದಿನಗಳಲ್ಲಿ ಆ ಕೆರೆ ತುಂಬಿ ಹರಿತು. ಎರಡು ಸಾವಿರದ ಹದಿಮೂರನೇ ಇಸ್ವಿಯೊಳಗೆ ಪ್ರಾರಂಭವಾದಂತಹ ಅನುಷ್ಠಾನ ಇವತ್ತು ಹದಿನಾಲ್ಕನೇ ವರ್ಷದ ಅನುಷ್ಠಾನ. ಈ ಹದಿನಾಲ್ಕು ವರ್ಷಗಳಲ್ಲಿ ಒಂದು ವರ್ಷವೂ ಕೂಡ ಕೆರೆ ಬತ್ತಿಲ್ಲ, ಒಂದು ಕೆರೆಗೆ ನೀರು ಕಡಿಮೆ ಆಗಿಲ್ಲ, ಸದಾ ತುಂಬಿಕೊಂಡು ಬಂದಿದೆ ಅನ್ನುವಂಥದ್ದನ್ನ ಆ ಗ್ರಾಮಸ್ಥರು ಅತ್ಯಂತ ಭಕ್ತಿ ಪರವೇಶ್ವರಾಗಿ ಹೇಳ್ತಾರೆ. ಅದಕ್ಕೆ ಉಜ್ಜಯಿನಿ ಜಗದ್ರು ಅವ್ರಿಗೆ ಹೋದ್ರಪ್ಪ ಅಂದ್ರೆ ಅವ್ರಿಗೊಂದು ಹಬ್ಬ, ಅವ್ರಿಗೊಂದು ಹಬ್ಬದ ರೀತಿಯೊಳಗ ಆ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೇವೆ. ಬಹುಶಃ ಚನ್ನವೀರ ಸ್ವಾಮಿ ಅವರು ಮೊನ್ನೆ ಮಾತನಾಡ್ತಾ ಹೇಳಿದ್ರು, ಅಲ್ಲಿ ಸೇರಿದಂತ ಜನರನ್ನು ನೋಡಿ, ಅಲ್ಲಿರ್ತಕ್ಕಂಥ ವ್ಯವಸ್ಥೆಗಳನ್ನು ನೋಡಿ ಬಹಳ ಚಂದ ಮಾತಾಡಿ ಬಂದ್ರು. ಅವರು ಕೂಡ ಅಷ್ಟೇ ಗೌರವವನ್ನು ಉಜ್ಜಯಿನಿ ಜನರಿಗೆ ಕೊಟ್ಟರು ಅನ್ನುವಂಥದ್ದನ್ನ ನೀವೆಲ್ಲ ನೋಡಿದಂತವರಾಗಿದ್ರಿ. ಹಾಗಾಗಿ ಉಜ್ಜಯಿನಿಯ ಜನರ ಭಾಗ್ಯ ಎಂತದ್ದಪ್ಪ ಅಂತ ಕೇಳಿದ್ರೆ, ಇಲ್ಲಿಂದ ಜಗದ್ಗುರುಗಳವರು ಅಲ್ಲಿ ಹೋಗಿ ಅನುಷ್ಠಾನ ಮಾಡಿ ಬ್ರಹ್ಮಾಪುರಿಗೆ ಅವತ್ತಿನ ಕಾಲದಲ್ಲಿ ಅಂದ್ರೆ ನೂರು ವರ್ಷದ ಹಿಂದೆ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿ. ಆದ್ರೆ ಪ್ರಸ್ತುತ ಜಗದ್ಗುರುಗಳವರು ಅಲ್ಲಿ ಅನುಷ್ಠಾನ ಮಾಡಿ ನೇರವಾಗಿ ಯಾವ ಊರಿಗೆ ಬರ್ತಾರೆ ಅಂದ್ರೆ ಅದು ಉಜ್ಜಯಿನಿಗೆ ಬಂದು ಉಜ್ಜಯಿನಿ ಜನರಿಗೆ ಆಶೀರ್ವಾದ ಮಾಡತಕ್ಕಂತಹ ಆ ಐದು ದಿನಗಳ ಅನುಷ್ಠಾನದ ಫಲ ಯಾರಿಗೆ ಸಿಗುತ್ತದಂದ್ರೆ ಅದು ಉಜ್ಜಯಿನಿ ಜನರಿಗೆ ಸಿಗುವಂತ ರೀತಿಯೊಳಗ ಇರುವಂತ ಆಶೀರ್ವಾದವನ್ನು ಪಡೆದಂತ ಊರು ಅಂದ್ರೆ ಅದು ಉಜ್ಜಯಿನಿಯ ಗ್ರಾಮಸ್ಥರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸಿ, ವಿಶೇಷವಾಗಿ ನೀವೆಲ್ಲರೂ ಕೂಡ ಅತ್ಯಂತ ಭಕ್ತಿ ಶ್ರದ್ಧಾವಂತರಿದ್ದೀರಿ. ಅದರಲ್ಲೂ ಸಿದ್ಧಲಿಂಗಜ್ಜನ ಬಗ್ಗೆ ಬಹಳಷ್ಟು ಅಪಾರವಾದ ಭಕ್ತಿ ಶ್ರದ್ಧೆಗಳನ್ನ ಇಟ್ಕೊಂಡು ಬಂದಿದ್ದೀರಿ. ನಮ್ಮೆಲ್ಲ ಸಮಿತಿಯವರು ಪ್ರತಿ ವರ್ಷ ಈ ಅಜ್ಜನ ಜಯಂತಿ ಇರ್ಬೋದು, ಆರಾಧನೆ ಇರ್ಬೋದು, ಬಹಳ ಚೆನ್ನಾಗಿ ಇಡೀ ರಾತ್ರಿ ಊರಿನ ಎಲ್ಲ ರಾಜಬೀದಿಗಳಲ್ಲಿ ಆ ಅಜ್ಜನ ಉತ್ಸವವನ್ನ, ಬೆಳ್ಳಿ ಮೂರ್ತಿಯ ಉತ್ಸವವನ್ನ ನಡೆಸಿಕೊಂಡು ಬಂದಿರತಕ್ಕಂಥದ್ದನ್ನ ನೋಡ್ತಾ ಇದ್ದೇವೆ. ಈ ವರ್ಷವೂ ಕೂಡ ಆ ಉತ್ಸವ ನಿರಾತಂಕವಾಗಿ, ನಿರ್ವಿಘ್ನವಾಗಿ, ಉತ್ತರೋತ್ತರವಾಗಿ, ಸಾಂಗಮಂಗಲವಾಗಿ ಸಾಗಿ ಬರಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸಿ, ಸೇರಿದಂತ ನಿಮ್ಮೆಲ್ಲರಿಗೂ ಕೂಡ ಅಜ್ಜನ ಆಶೀರ್ವಾದ, ಎಲ್ಲ ಜಗದ್ಗುರುಗಳವರ ಆಶೀರ್ವಾದ, ಗೌರಿ ಮಾತೆಯ ಆಶೀರ್ವಾದ ಇದ್ದು ನಿಮ್ಮೆಲ್ಲರ ಬದುಕಿನೊಳಗೆ ಸುಖ, ಸಂಪತ್ತು, ಆಯುಷ್ಯ, ಆರೋಗ್ಯ ಭಾಗ್ಯಗಳನ್ನ ಕೊಟ್ಟು ಕಾಪಾಡಲಿ ಎನ್ನುವಂತ ಮಾತನ್ನ ಹಾರೈಸಿ, ವಿಶೇಷವಾಗಿ ನಮ್ಮ ಎಂ ಪಿ ಎಂ ಶಾಂತವೀರಯ್ಯನವರು ಇವತ್ತು ನಗು ನಂದಾದೀಪ ಅನ್ನುವಂತಹ ಸುಮಾರು ಆರ್ನೂರ ಎಂಬತ್ತೈದು ನಗೆ ಹನಿಗಳನ್ನ ಒಳಗೊಂಡಂತಹ ಒಂದು ಪುಸ್ತಕವನ್ನ ಶ್ರೀಪೀಠದ ಈ ಕಾರ್ಯಕ್ರಮದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರಿಂದ ಲೋಕಾರ್ಪಣೆ ಮಾಡಿದ್ದಾರೆ. ಸಾಹಿತಿಗಳಿದ್ದಾರೆ, ಉತ್ತಮವಾದ ಮಾತುಗಾರರಿದ್ದಾರೆ, ಜೊತೆಗೆ ನಗೆ ಬರಹಗಾರರಿದ್ದಾರೆ. ಅಷ್ಟೇ ಅಲ್ಲ, ಸಿದ್ಧಲಿಂಗ ಜಗದ್ಗುರುವರ ಬಗ್ಗೆ, ಪೀಠಗಳ ಬಗ್ಗೆ ಅಪಾರವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆಗಳನ್ನ ಹೊಂದಿರತಕ್ಕಂಥವರಿದ್ದಾರೆ. ಅವರ ಆ, ಒಂದು ವತಿಯಿಂದ ಅನೇಕ ಗ್ರಂಥಗಳು ಈಗಾಗಲೇ ಲೋಕಾರ್ಪಣೆಗೊಂಡಿದ್ದಾವೆ. ಅಂತ ಎಂ ಪಿ ಎಂ ಶಾಂತವೀರಯ್ಯನವರಿಗೆ, ಅವರ ಪರಿವಾರಕ್ಕೆ ಸಿದ್ಧಲಿಂಗ ಜನ ಆಶೀರ್ವಾದ ಸದಾ ಕಾಲ ಇರಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಬಹುಶಃ ನಮ್ಮ ಚನ್ನವೀರ ಸ್ವಾಮಿ ಜಮ್ಮಣ್ಣವರು ಇರ್ಬೋದು, ಗೋಪಿ ಅವರು ಇರ್ಬೋದು, ಜೊತೆಗೆ ಶಿವಕುಮಾರ್ ಅವರು ಇರ್ಬೋದು, ಇನ್ನು ಅನೇಕ ಜನರು ಸದ್ಧರ್ಮ ಹಿರಿಯ ನಾಗರಿಕರ ಸಂಘದ ಸದಸ್ಯರು ಈ ಬಾರಿ ಸುಮಾರು ಎರಡು ಬಸ್ಸುಗಳನ್ನ ವ್ಯವಸ್ಥೆ ಮಾಡಿ ಬಹಳ ಚೆನ್ನಾಗಿ ಐದಾರು ಸಾವಿರ ರೊಟ್ಟಿಗಳನ್ನ ತೆಗೆದುಕೊಂಡು ಬಂದು, ಆ ಕಡೆ ಜನರಿಗೆ ರೊಟ್ಟಿ ಕಡಿಮೆ, ಎಲ್ಲ ಅಕ್ಕಿ ರೊಟ್ಟಿ ಸೇವನೆ ಮಾಡ್ತಾರೆ. ಆದ್ರೆ ಇಲ್ಲಿ ರೊಟ್ಟಿ ತಗೊಂಬಂದು ಅದನ್ನ ಕರೆದು ಪುಡಿ ಚಟ್ನಿ ಹಾಕಿ ಕೊಟ್ರೆ ಒಂದು ರೊಟ್ಟಿನೂ ಉಳಿದಲ್ಲ. ಅಷ್ಟರ ಮಟ್ಟಿಗೆ ಎಲ್ಲ ಪ್ರಸಾದಕ್ಕೆ ಅದು ಸಮರ್ಪಣೆ ಆಗಿರುವಂತದ್ದನ್ನು ನೋಡಿದಾಗ ಉಜ್ಜಯಿನಿಯ ಪ್ರಸಾದ ಅಂದ್ರೆ ಇಲ್ಲಿ ತಯಾರಾದಂತ ನಿಮ್ಮೆಲ್ಲರ ಮನೆ ಮನೆಗಳಿಗೆ ಬಹುಶಃ ಹಿಟ್ಟು ಕೊಟ್ಟು ರೊಟ್ಟಿ ಮಾಡ್ತಾರೆ ಅಂತ ಕಾಣ್ತದೆ. ಹಾಗಾಗಿ ಆ ಎಲ್ಲ ತಾಯಂದಿರ ಆ ರೊಟ್ಟಿಯ ಭಕ್ತಿ ಸಿದ್ಧಲಿಂಗಜ್ಜನಿಗೆ ನೇರವಾಗಿ ಸಮರ್ಪಣೆ ಆಗ್ಯದ. ಆ ರೊಟ್ಟಿ ತಯಾರಿಸಿದಂತವರಿಗೆ, ಅದಕ್ಕೆ ಪ್ರೇರೇಪಣೆ ನೀಡಿದಂತವರಿಗೆ, ಅದೆಲ್ಲ ಕಾರ್ಯವನ್ನ ಮಾಡಿದಂತವರಿಗೆ ಆ ಭಗವಂತ ಅಜ್ಜ ಆಶೀರ್ವಾದವನ್ನ ನೀಡಲಿ ಅನ್ನುವಂತ ಮಾತನ್ನ ಮತ್ತೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಅವರಿಗೆ ಕೊಡ್ಲಿ ಅನ್ನುವಂತಹ ಬಯಕೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಅಲ್ಲಿ ಬಂದವರಿಗೆ, ಬರದೇ ಇದ್ದವರಿಗೆ, ಇಲ್ಲಿ ಬಂದವರಿಗೆ, ಸಂಗೀತ ಕಲಾ ಬಳಗಕ್ಕೆ, ನಮ್ಮೆಲ್ಲ ಪುರೋಹಿತರಿಗೆ, ನಮ್ಮೆಲ್ಲ ಸಿದ್ಧಲಿಂಗ ಜನ ಸೇವಾ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಮತ್ತೆ ಬೇರೆ ಬೇರೆ ಊರಿನಿಂದ ಬಂದಂತ ಎಲ್ಲ ಭಕ್ತರಿಗೆ, ಅವರಿವರನ್ನದೇ ಸರ್ವರಿಗೂ ಕೂಡ ಸನ್ಮಂಗಲವನ್ನ ಅನುಗ್ರಹಿಸಿ ಉತ್ಸವ ಚೆನ್ನಾಗಿ ನಡೀಲಿ. ಎಲ್ಲರೂ ಶಾಂತಿ ಸಮಾಧಾನದಿಂದ ಆ ಉತ್ಸವದಲ್ಲಿ ಭಾಗಿಯಾಗಬೇಕು. ಜೊತೆಗೆ ಮಂಗಳಾರತಿ ಮಾಡಿಕೊಡ್ತಕ್ಕಂಥವ್ರು, ಕಾಯಿ ಹೊಡೆದು ಕೊಡ್ತಕ್ಕಂಥವ್ರು ಶಾಂತ ರೀತಿಯಿಂದ ಅಲ್ಲಲ್ಲಲ್ಲಲ್ಲೇ ಭಕ್ತರು ಎಲ್ಲಿದ್ದಾರೆ ಅಲ್ಲಿ ನಿಲ್ಲಿಸಿ ಅವ್ರಿಗೆಲ್ಲ ಅನುಕೂಲ ಮಾಡಿಕೊಡ್ಬೇಕು, ದರ್ಶನಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜೊತೆಗೆ ಎಲ್ಲ ಕಡೆನೂ ಕೂಡ ಸಮಿತಿಯವರ ಜೊತೆಗಿದ್ದು ಉತ್ಸವ ಮುಗಿಯುವವರೆಗೂ ಕೂಡ ಇದ್ದು ಅದನ್ನ ಆ, ಸಾವಧಾನವಾಗಿ ಶಾಂತಿಯುತವಾಗಿ ಮತ್ತೆ ಪೀಠಕ್ಕೆ ತರತಕ್ಕಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಹಿರಿಯರೆಲ್ಲರೂ ಕೂಡ ಜೊತೆಗಿದ್ದು ಯಾವುದೇ ಘರ್ಷಣೆಗಳಿಗೆ, ವಾದವಿವಾದಗಳಿಗೆ ಅವಕಾಶ ಇಲ್ಲದಂಗೆ ಉತ್ಸವ ನಡೆಯೋದಕ್ಕೆ ನೀವೆಲ್ಲರೂ ಕೂಡ ಸಹಕಾರ ಕೊಡ್ರಿ ಅನ್ನುವಂಥ ಮಾತನ್ನ ಅಪ್ಪಣೆಯನ್ನು ಕೊಡಿಸಿ ಸರ್ವರಿಗೂ ಕೂಡ ಮತ್ತೊಮ್ಮೆ ಶುಭವನ್ನ ಮಂಗಲವನ್ನ ಅನುಗ್ರಹಿಸಿ, ಈಗ ಭಗವದ್ ಧ್ವಜ ಹರಾಜು ವಿಲಾವ ನಡೀತದೆ, ಜೊತೆಗೆ ಸಿದ್ಧಲಿಂಗ ಜನ ಮಾಲೆಯ ಹರಾಜು ನಡೀತದೆ. ಇವೆರಡು ಹರಾಜು ಆದ ಮೇಲೆ ಉಳಿದ ಕಾರ್ಯ ನಡೀತದೆ. ಅಲ್ಲಿವರೆಗೂ ಎಲ್ಲರೂ ಕೂಡ ಶಾಂತಿಯುತವಾಗಿ ಕುತ್ಕೋಬೇಕು ಅನ್ನುವಂತ ಮಾತನ್ನ ಅಪ್ಪಣೆಯನ್ನು ಕೊಡಿಸಿ ಮತ್ತೊಮ್ಮೆ ಸರ್ವರಿಗೂ ಕೂಡ ಮಂಗಲವನ್ನು ಅನುಗ್ರಹಿಸಿ, ನಮ್ಮ ಸಿದ್ಧಲಿಂಗೇಶ್ವರ ಬಾಯಿಸ್ ಅಂತೇಳಿ ಆ ಹುಡುಗರು ಅದಾರ, ಅವ್ರದ್ದು ಕೂಡ ಬಹಳ ಸೇವೆ ಅದ, ಅವರಿಗೂ ಕೂಡ ಶುಭವನ್ನ ಹಾರೈಸಿ ನಮ್ಮ ಆಶೀರ್ವಚನ ಸಂದೇಶವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.